ನಮಸ್ತೆ, ನಾನು ನಿಮ್ಮ ರೈತಾಪಿ Karthik chithradurga. ಮೊದಲಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ರೈತರೇ ಈರುಳ್ಳಿ ಬೆಳೆಯನ್ನು ಅದ್ಭುತವಾಗಿ ಬೆಳೆಯಿರಿ, ಈ ವರ್ಷ ಲಕ್ಷ ಲಕ್ಷ ಸಂಪಾದಿಸಿ. ಆ ರೀತಿ ನೀವು ಬೆಳಿಬೇಕು ಅಂದರೆ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಲೇಬೇಕು. ಯಾವ ರೀತಿ ಆರೈಕೆಯನ್ನು ಮಾಡಲೇಬೇಕು? ಶ್ರಮವಹಿಸಿ ಶ್ರದ್ಧೆಯಿಂದ ಬೆವರು ಸುರಿಸಿ ಮಾಡಿದರೆ ಹಣ ಬರೋದು, ಸುಮ್ಮ ಸುಮ್ಮನೆ ಬರೋಲ್ಲ. ನಾನು ಈರುಳ್ಳಿ ಹಾಕಿದ್ದೀನಿ ಅಂದರೆ ಏನಾನ ಹೆಚ್ಚು ಕಮ್ಮಿ ಆತಂದ್ರೆ ರೋಗ ಬಿದ್ದು ಹೋಗ್ಬಿಡುತ್ತೆ. ಸುಮ್ಮನೆ ಬೆಳೆದೆ ನಾನು ಕಣ ಏನು ಮಾಡೋಣಲ್ಲೇ ಅದೃಷ್ಟ ಇಲ್ಲ ಅನ್ನೋದು ಆ ಡೈಲಾಗ್ ಬಿಟ್ಬಿಡ್ರಿ. ಬೆವರು ಸುರಿಸಿ ಬೆಳೀರಿ. ಇನ್ನೂ ಬೇರೆ ಲ್ಯಾಂಗ್ವೇಜಲ್ಲಿ ಹೇಳ್ತಿದ್ದೆ, ಬೇಡ. ಮಾಡೋದು ಮಾಡೋಣ, ಅದು ಮುಂದಿಂದು ಏನಾನ ಹಾಕೊಳ್ಳಿ ದೇವ್ರಿಗೆ ಬಿಟ್ಟಿದ್ದು. ಕಷ್ಟಪಡೋಣ, ಮಾಡಿದಷ್ಟು ನೀಡು ಭಿಕ್ಷೆ. ಮಾಡ್ತಾಯಿದ್ರೆ ಒಂದಲ್ಲ ಒಂದು ಬೆಳೆ ಕೈ ಹಿಡಿದೇ ಹಿಡಿಯುತ್ತೆ. ಹಾಗಾಗಿ ಈರುಳ್ಳಿ ಬೆಳೆಯನ್ನು ಔಷಧಿ, ಗೊಬ್ಬರ, ಕಳೆ, ನೀರು ಅಚ್ಚುಕಟ್ಟಾಗಿ ಆರೈಕೆ ಮಾಡ್ಕೊಳ್ಳೋಣ ಎಲ್ಲ. ಅದ್ರ ಬಗ್ಗೆ ಏನಾನ ಇನ್ಫಾರ್ಮೇಷನ್ ಬೇಕಂದರೆ ಕನ್ನಡ KP ಚಾನಲ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಅಪ್ಡೇಟನ್ನು ಕೊಟ್ಟಿದ್ದೀನಿ. ಈರುಳ್ಳಿ ಬೆಳೆದಾಗಿಂದ ಇಲ್ಲಿವರೆಗೂ 3 ತಿಂಗಳು ಪೈರು ಹಾಕೋವರೆಗೂ ನೋಡ್ಕೊಳ್ಳಿ. ಅದಲ್ಲದೆ ರೈತರು ಏನಪ್ಪ ಮಾಡೋದು ತಪ್ಪು ಅಂದರೆ, ಮೊದಲು ಯಾವುದನ್ನೇ ಆಗಲಿ ಪ್ಲ್ಯಾನ್ ಮಾಡೋದಿಲ್ಲ. ಅರ್ಜೆಂಟ್ ಅರ್ಜೆಂಟು ಕಮಿಟ್ಮೆಂಟ್ ಇರ್ತವೆ, ಟೆನ್ಷನ್ನು, ಅಯ್ಯೋ ಆಗುತ್ತೋ ಇಲ್ಲೋ, ನಂದು ಮುಗಿದ್ಬಿಡ್ಲಿ, ಜಲಸಿ, ಹೊಟ್ಟೆ ಕಿಚ್ಚು, ಇವನ್ನೆಲ್ಲ ಬಿಡ್ರಿ. ಹಳ್ಳಿಗಿರೋರು ಒಬ್ಬ ಯಾವನಾನ ಮಾಡ್ಕೊಂಡು ತಿಂತಾನಂದರೆ ಅವ್ನು ನೋಡಿ ನಾವು ಮಾಡ್ಕೊಂಡು ತಿನ್ನಬೇಕು. ಅವ್ನು 10 ರೂಪಾಯಿ ದುಡಿತಾನೆ ಅಂದರೆ ನಾನು 10 ರೂಪಾಯಿ ದುಡಿಬೇಕು, 11 ರೂಪಾಯಿ ದುಡಿಬೇಕು ಅನ್ನೋದಿರ್ಬೇಕು. ಅವ್ನು 10 ರೂಪಾಯಿ ದುಡಿತಾನೆ ನನ್ನ ಮಗ ನಾಳೆ ಮಾಡಬೇಕು ಅನ್ನೋದನ್ನು ಬಿಡಬೇಕು ಪ್ರತಿಯೊಬ್ಬರು ಕೂಡ. ಹಿಂಗೆಲ್ಲ ನಮ್ಮ ಬುದ್ಧಿವಂತಿಕೆಯಿಂದ ನಾವು ಕೃಷಿ ಮಾಡಿದರೆ ಅಚ್ಚುಕಟ್ಟಾಗಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತೀವಿ. ನನ್ನ ಉದ್ದೇಶ ಏನಂದರೆ, ನನ್ನ ಕೈಯಲ್ಲಿ ಸಮಾಜಕ್ಕೆ ಏನು ಒಳ್ಳೇದು ಕೊಡೋಕ್ಕಾಗುತ್ತೋ ಅದನ್ನು ಕೊಡೋಣ. ನನ್ನ ಕೈಲಾಗಿದ್ದು ಬೆಸ್ಟನ್ನು. ನಾನೇನೋ ದೊಡ್ಡದಾಗಿ ಅಚೀವ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಲ್ಲ. ಒಳ್ಳೇದು ಮಾಡ್ತಾ ಹೋಗೋಣ, ದೇವ್ರಿದ್ದಾನೆ, ಅವ್ನಿಗೇನು ನಮಗೆ ಕೊಡ್ಬೇಕನ್ಸುತ್ತೋ ಅವ್ನು ಕೊಡ್ತಾನೆ. ಹಂಗಾಗಿ ನಾಲ್ಕು ಜನ ರೈತರಿಗೆ ಉಪಯೋಗ ಆಗಬೇಕಂತ ಇಷ್ಟೆಲ್ಲ ವೀಡಿಯೋಗಳನ್ನು ಮಾಡ್ತೀನಿ ನೋಡಿ. ಈರುಳ್ಳಿ ಬೆಳೆದ್ಮೇಲೆ ಅರ್ಜೆಂಟ್ ಅರ್ಜೆಂಟಾಗಿ ಮಾರ್ಕೆಟ್ಗೆ ಹಾಕಕ್ಕೆ ಹೋಗ್ಬೇಡಿ. ತೂಗಿ ಅಳೆದು ಯೋಚನೆ ಮಾಡಿ ಮಾರ್ಕೆಟಲ್ಲಿ ಏನು ಬೆಲೆ ಬೆಳೆದು ಆಗ್ತಾಯಿದೆ, ಇಲ್ಲಿ ಬರ್ತಕ್ಕಂಥ ವ್ಯಾಪಾರಸ್ಥರು ಏನು ಬೆಲೆ ಕೇಳ್ತಾ ಇದ್ದಾರೆ, ಅಲ್ಲಿಗೂ ಇಲ್ಲಿಗೂ ಟ್ಯಾಲಿ ಮಾಡಿದರೆ ನಮ್ಗೆ ಎಲ್ಲಿ ಗಿಟ್ಟುತ್ತೆ, ಒಂದು ಸ್ವಲ್ಪ ಟೈಮ್ ತಗೊಳ್ಳಿ, ಒಂದಿನ ಎರಡು ದಿನ ಎಲ್ಲ ವಿಚಾರ ಮಾಡ್ಕೊಳ್ಳಿ. ಗೆಡ್ಡೆ ಮಾರೋಕ್ಕೂ ಮುಂಚೆ ಹೇಗೆ ರೀತಿ ನಡೀತಿದೆ ವಾತಾವರಣ, ಏನು ಎತ್ತ, ಪ್ರತಿಯೊಂದನ್ನು ವಿಚಾರ ಮಾಡ್ಕೊಂಡು ನೀವು ಗೆಡ್ಡೆ ಮಾರಬೇಕು. ಆಗ ನಿಮಗೆ ಒಂದು ನಾಲ್ಕು ಸಿಗುತ್ತೆ, ಸರಿನಾ? ಇಷ್ಟೆಲ್ಲ ಆದಮೇಲೆ ಇನ್ನೊಂದೇನು ಗೊತ್ತೇನಣ್ಣ, ಕನ್ನಡ ಯೂಟ್ಯೂಬರ್ಗಳು ನಾಯಿ ಹೊಡೆದಾಡ್ದಂಗೆ ಹೊಡೆದಾಡ್ತೀರ. ಆಶಾಡ್ದಾಗ ಬೆದೆ ಬಂದು ನಾಯಿಗಳು ಆಡ್ದಂಗೆ ಆಡ್ಬೇಡ್ರಿ ಕಣೆ. ಬೇಟೆ ಆಡೋ ಮುಧೋಳ್ ನಾಯಿ ಆಗ್ರೆ ಯಾಕ್ರಯ್ಯ ಜಗಳ ಆಡ್ತೀರ? ನಾವೆಲ್ಲ ಕನ್ನಡಿಗರಲ್ಲೇನೆ. ನಮ್ಮ ಹುಡುಗರು ಏನೋ ಒಂದು ತಪ್ಪು ಮಾಡಿದಾಗ ತಿದ್ದಿ ಹೇಳಿ ಸರಿ ಮಾಡ್ಕೊಂಡು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಣ. ಯಾವ ಮನೆ ಸಾಚ ಇರಲ್ಲ, ಸರಿನಾ? ನೀನು ಸರಿ, ನಾನು ತಪ್ಪು, ನಾನು ತಪ್ಪು, ನೀನು ಸರಿ, ಇವೆಲ್ಲ ಯಾಕೆ? ಡಾಕ್ಟರ್ ಬ್ರೋ ನೋಡ್ರೆ ಯಾರ ತಂಟೆಗೆ ಹೋಗಲ್ಲ, ತನ್ನ ಪಾಡಾಯಿತು, ತನ್ನ ಕೆಲಸ ಆಯಿತು, ಹಂಗಿರ್ರೆ ಎಲ್ಲರೂ. ಆದರೆ ಸಪೋರ್ಟ್ ಮಾಡ್ರೆ, ಆಗಲಿಲ್ಲ ಅಂದರೆ ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಳ್ರಿ. ಹೆಸ್ರುಗಳೇನು ಮೆನ್ಷನ್ ಮಾಡೋದು ಬೇಡ, ಬರೀ ಅವೇ ಬರ್ತವೆ ಜಗಳ ಆಡಿರೋದನ್ನೇ. ಅದನ್ನೇ ಕಂಟೆಂಟ್ ಮಾಡಿ ಕ್ರಿಯೇಟ್ ಮಾಡೋಕೆ ನೀವು ಯೂಟ್ಯೂಬರ್ಗಳಾಗಬೇಕು. ಅದ್ರ ಬದಲು ನೀವು ಬೇರೆ ಏನಾದ್ರು ಮಾಡ್ಕೊಂಡಿರ್ಬೋದು, ಸರಿನಾ? ಅದಲ್ದ ನೋಡಿ, ಲಕ್ಕಿ ಲಿಕೇಶ್ ಬ್ರದರ್, ನಿಮಗೊಂದು thanks. ಯಾಕೆಂದರೆ ಹೊಸ ಯೂಟ್ಯೂಬರ್ಗಳಿಗೆ ನಿಜವಾಗ್ಲೂ ನಿಮ್ಮ ಕಡೆಯಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನೀವು ಕೊಟ್ಟಂಥ ಉಪದೇಶಗಳಿಂದ ಎಷ್ಟೋ ಯೂಟ್ಯೂಬರ್ಗಳಾಗಿದ್ದಾರೆ, ನಾನು ಕೂಡ. ಹಾಗಾಗಿ Lucky Likesh Yash brother, thank you. ಅದೇ ರೀತಿ ಡಾಕ್ಟರ್ ಬ್ರೋ ಅದೇ ರೀತಿ ಕೃಷಿ ವಿಡಿಯೋಗಳನ್ನು ಅದ್ಭುತವಾಗಿ ಮಾಡ್ತಾರೆ. ಕೆಲವೊಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡ್ತಾ ಇದ್ದಾರೆ youtubers, ಕನ್ನಡ youtubers. ಅವರಿಗೆಲ್ಲರೂ ಸಪೋರ್ಟ್ ಮಾಡಿ, ಅದರಿಂದ ಅಭಿವೃದ್ಧಿ ಪಡಿಸ್ಕೊಳ್ಳಿ ನಿಮ್ಮ ಜೀವನನ. ಜಗಳ ಆಡಬೇಡಿ. ಜಗಳ ಆಡ್ತಕ್ಕಂಥವ್ರು ಒಂದೇ ಮಾತು, ಯಾವಾಗಲೂ ಸ್ವಾಭಿಮಾನಿಗಳಾಗಿರ್ಬೇಕಂದ್ರೆ ಪಕ್ಕದಲ್ಲಿದ್ದವ್ರನ್ನ ಕಾಲೆಳೆಯೋದಲ್ಲ, ನಮ್ಮ ಕಾಲನ್ನು ಭದ್ರವಾಗಿ ನಿಲ್ಲಿಸ್ಕೊಂಡು ನಾವು ಮುಂದೆ ಹೋಗೋದನ್ನು ನೋಡ್ಕೋಬೇಕು. ಅದು ಬಿಟ್ಬಿಟ್ಟು ತೀಟಿಗೆ ಕೆಲಸ ಮಾಡಬೇಡಿ. ಇಷ್ಟು ಮಾಡ್ತಾಯಿದ್ದೀನಿ. ನೀ ಅರೆ ನೀರು ಕಟ್ತೀವಿ ಕಣ ನೋಡ್ರಿ, ಅರೆ ನೀರು ಕಟ್ತಾ ಇದೀವಿ. ಗೆಡ್ಡೆ 2 ತಿಂಗಳ ಮೇಲೆ 23 ದಿನ ಆಗೈತೆ. ಇನ್ನೊಂದು 20 ದಿನ, ಒಂದು 2 ಹಸಿ ನೀರು ಕಟ್ಟಿ ನಿಲ್ಲಿಸ್ಬಿಡ್ತೀವಿ. ನಾನು ಚೆನ್ನಾಗಿ ಇನ್ನೊಂದು ಸ್ವಲ್ಪ ರೇಟ್ ಆದರೆ, ಗೆಡ್ಡೆ ಡ್ಯಾಮೇಜ್ ಗೀಮೇಜ್ ಬರಲಿಲ್ಲ ಅಂದರೆ ಒಳ್ಳೆ ದುಡ್ಡಾಗುತ್ತೆ. ಇನ್ನೊಂದು ರೈತರು ಅಯ್ಯೋ ನಾನು ಹಾಕಿದ್ದೆ ಏನು ಮಾಡ್ತೀಯ ಅದೃಷ್ಟ ಇಲ್ಲ ಅನ್ಬೇಡ್ರಿ. ಅಂಡು ಬಗ್ಸಿ ಕೆಲಸ ಮಾಡಿ, ಖಂಡಿತವಾಗಿ ಬರುತ್ತೆ. ಶ್ರಮ ಇದ್ದರೆ ಮಾತ್ರ ರೈತನಿಗೆ ಬರೋದು. ನಿಮ್ಮೂರಲ್ಲೂ ಒಳ್ಳೊಳ್ಳೆ ರೈತರು ಇರ್ತಾರೆ, ಅವ್ರನ್ನ ಅನುಕರಣೆ ಮಾಡಿ. ಇನ್ನೂ ನಿಮ್ಮೂರಲ್ಲೂ ಒಳ್ಳೊಳ್ಳೆ ಬುದ್ಧಿಜೀವಿಗಳು ಇರ್ತಾರೆ, ಅವ್ರನ್ನ ಅನುಕರಣೆ ಮಾಡಿ. ನಿಮ್ಮೂರಲ್ಲೂ ದುಡ್ಕೊಂಡು ತಿನ್ನೋದು ಹೆಂಗೆ ಮಾಡ್ತಾ ಇದ್ದಾರೆ, ಅವ್ರು ಹೆಂಗೆ ಚೆನ್ನಾಗಾದರು ಅಂತ ಸ್ವಲ್ಪ ಅಬ್ಸರ್ವ್ ಮಾಡಿ. ಪ್ರತಿಯೊಬ್ಬ ಯುವಕರು ಕೂಡ ಖಂಡಿತವಾಗ್ಲೂ ಎಲ್ಲ ಯುವಕರು ಸ್ವಲ್ಪ ಜಡ್ಜ್ ಮಾಡಿದಾಗಲೇ ಒಬ್ರು ಹೆಂಗೆ ಏನು ಎತ್ತ, ಅವ್ರು ಯಾವ ರೀತಿ ಡೆವಲಪ್ ಆದರು, ಯಾವ ರೀತಿ ಡೆವಲಪ್ ಮಾಡ್ಕೋಬೇಕು ನಮ್ಮ ಜೀವನ ಅನ್ನೋದು ನಾವೆಲ್ಲ ಅಬ್ಸರ್ವ್ ಮಾಡೋದ್ರಿಂದ ಡೆವಲಪ್ಮೆಂಟ್ ಆಗ್ತೀವಿ. ನಾನು ಕೂಡ ನಿಮ್ಮ ಜೊತೆ. Thank you. Subscribe ಮಾಡೋಣ.